ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರ್ಟ್ ಆ್ಯಂಡ್ ಕ್ರಾಫ್ಟ್ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಈ ರೀತಿಯಾದಂತಹ ಒಂದು ಹಾರನ ತಯಾರು ಮಾಡೋದು ಹೇಗೆ ಅಂತ ನೋಡೋಣ ಮಕ್ಕಳ. ನೋಡಿ, ಈ ರೀತಿಯಾಗಿದೆ ಇದು. ಈ ರೀತಿಯಾಗಿ ಹ್ಯಾಂಗ್ ಮಾಡುವಂಥದ್ದು. ಒಂದು ಮೊಳದಷ್ಟು ಉದ್ದ ಇದೆ ಇದು. ಇದು ಬಟ್ಟೆ ಯಾವ ರೀತಿ ಇರಬೇಕು ಅಂತಂದರೆ ಯಾವ್ದಾದ್ರು ಪಾಲಿಸ್ಟರ್ ಆಗಲಿ ಅಥವಾ ಸಿಲ್ಕ್ ಬಟ್ಟೆ. ನೋಡಿ, ಈ ರೀತಿಯಾದಂಥ ಒಂದು waste ಬಟ್ಟೆ ಇದು. ಇದರಿಂದ ನಾವು ಒಂದು ಹಾರನ ತಯಾರು ಮಾಡುವಂಥದ್ದು ನೋಡೋಣ. ಬಟ್ಟೆನ ಸಣ್ಣ ಸಣ್ಣ ಪೀಸಸ್ ಆಗಿ ನೋಡಿ ಈ ರೀತಿ ಕಟ್ ಮಾಡಬೇಕಾಗತ್ತೆ. ನೋಡಿ, ಹೀಗಿದೆ ಇದು. ಇದನ್ನು ಎಡ್ಜಸ್ ಎಲ್ಲನೂ ಸಣ್ಣದಾಗಿ ನಾವು ಸುಟ್ಕೋಬೇಕಾಗತ್ತೆ. ತೋರಿಸ್ತೀನಿ ನಾನು ಯಾವ ರೀತಿ ಮಾಡಬೇಕು ಅಂತ. ನೋಡಿ, ಇದು ಬಟ್ಟೆ ಟೈಲರಿಂಗ್ಗೆ ಅಂತ ಕಟ್ ಮಾಡಿ ಮಿಕ್ಕಿರುವಂಥ ಬಟ್ಟೆ ಇದು. ಇದು ಶೇಪ್ಲೆಸ್ ಆಗಿದೆ, ಓಕೆನಾ. ಇದನ್ನು ಒಂದು ಲೆವೆಲ್ಗೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಎಡ್ಜಸ್ನೆಲ್ಲ ಕಟ್ ಮಾಡ್ತಾ ಹೋಗೋಣ ಮಕ್ಕಳ. ಈ ಥರ ಟ್ರಿಮ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಟ್ರಿಮ್ ಮಾಡ್ಕೊಳ್ಳಿ ಎಲ್ಲನೂ. ಆಲ್ರೆಡಿ ನಿಮ್ಮ ಹತ್ರ ಟ್ರಿಮ್ ಆಗಿರೋ ಬಟ್ಟೆನೇ ಇದ್ದರೆ ಪರವಾಗಿಲ್ಲ, ಅದನ್ನೇ ತೊಗೋಬೋದು. ಓಕೆನಾ? ಈ ರೀತಿ ಟ್ರಿಮ್ ಮಾಡಿ ಇದನ್ನೆಲ್ಲ ಸೈಡಿಗೆ ತಕ್ಕೊಳ್ಳಿ. ನೋಡಿ, ಈ ರೀತಿ ಟ್ರಿಮ್ ಆಗಿರೋಂಥ ಬಟ್ಟೆನ ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದಾಗಿ ಫೋಲ್ಡ್ ಮಾಡ್ತಾ ಬನ್ನಿ. ಹೀಗೆ ಒಂದರ ಮೇಲೆ ಒಂದು ಹಾಕಿ ಫೋಲ್ಡ್ ಮಾಡಿ. ಇನ್ನೂ ಚಿಕ್ಕದಾಗೂ ಸಹ ಮಾಡ್ಬೋದು ಇದನ್ನು, ಓಕೆನಾ. ಈ ರೀತಿ ಮಾಡಿಕೊಂಡು ಸುಮಾರು ಒಂದು 2 ಇಂಚಷ್ಟು ಬಟ್ಟೆನ ಕಟ್ ಮಾಡ್ಕೋಬೇಕಾಗತ್ತೆ ಬಿಡ್ತಲ್ಲಿ. ನೋಡಿ, ಒಂದು ಅಂದಾಜು 1.5-2 ಇಂಚಷ್ಟು ಕಟ್ ಮಾಡ್ಕೊಳ್ತೀನಿ ನಾನೀಗ. ನೋಡಿ ಮಕ್ಕಳ, ಸುಮಾರು ಒಂದು 1.5-2 ಇಂಚು ಬಿಡ್ತು ಇಟ್ಕೊಂಡು ಈ ರೀತಿಯಾಗಿ ಕಟ್ ಮಾಡಬೇಕಾಗತ್ತೆ. ಇದನ್ನು ಸಪ್ರೇಟ್ ಮಾಡ್ಕೊಳ್ಳಿ. ಇವಾಗ ಈ ಬಟ್ಟೆನ ಮತ್ತೆ ಚಿಕ್ಕದಾಗಿ ಫೋಲ್ಡ್ ಮಾಡಿ, 2 ಅಥವಾ 3 ಫೋಲ್ಡು. ನೋಡಿ, ಈ ರೀತಿಯಾಗಿ ಇಷ್ಟಾಗಲ ಬಂದರೆ ಸಾಕು, ಆಯಿತಾ. ಇದನ್ನು ಇಲ್ಲಿ ಫೋಲ್ಡ್ ಮಾಡಿರ್ತೀವಲ್ಲ, ಅಲ್ಲಿಗೆ ಕಟ್ ಮಾಡಬೇಕಾಗತ್ತೆ. ನೋಡಿ ಹೀಗೆ, ಓಕೆನಾ. ಮತ್ತು ಇಲ್ಲಿ ಫೋಲ್ಡ್ಸ್ ಇರುತ್ತಲ್ವ, ಇಲ್ಲಿ ಸಹ ಕಟ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ. ನೀವು ಮನೇಲಿ ಯಾವುದಾದ್ರೂ ಟೈಲರಿಂಗ್ ಮಾಡೋರಿದ್ದರೆ ಅವ್ರ ಹತ್ರ ಹಳೆ ಪೀಸ್ಗಳನ್ನ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ಇದಿಷ್ಟು ಕಟ್ ಮಾಡಿದ್ಮೇಲೆ ನೀಟಾಗಿ ಒಂದು ಲೆವೆಲ್ ಮಾಡಿಕೊಂಡು ಇದನ್ನು ಎಡ್ಜಸ್ನ ರೌಂಡ್ ಶೇಪ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಡ್ಜಸ್ನ ಹೀಗೆ ರೌಂಡ್ ಶೇಪು ಟರ್ನ್ ಮಾಡ್ಕೊಳ್ಳಿ. ತುಂಬ ಚಿಕ್ಕ ಮಕ್ಕಳು ಕತ್ರಿನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯಾರ್ದಾದ್ರೂ ದೊಡ್ಡವ್ರ ಗೈಡೆನ್ಸ್ ತೊಗೊಳ್ಳಿ, ಇಲ್ಲಾಂದರೆ ಅವ್ರ ಕೈಲಿ ಮಾಡಿಸ್ಕೊಳ್ಳಿ ನೀವು. ಈ ಥರ ರೌಂಡ್ ಶೇಪ್ ಕೊಟ್ಕೋಬೇಕು. ಕತ್ರಿನ ನಿಧಾನವಾಗಿ ತಿರುಗಿಸಿ ಕಟ್ಟಿಂಗ್ ಮಾಡ್ಕೋಬೇಕಾಗತ್ತೆ. ಇದೊಂಥರ ಎಗ್ ಶೇಪ್ ಅಂದರೆ ಓವಲ್ ಶೇಪಲ್ಲಿ ಬರಬೇಕಾಗತ್ತೆ ಮಕ್ಕಳ, ಈ ರೀತಿ ಆಯಿತಾ. ಈ ರೀತಿ ಓವಲ್ ಶೇಪ್ ಕಟ್ ಮಾಡ್ಕೊಂಡಿರೋದನ್ನು ಡಸ್ಟೆಲ್ಲ ರಿಮೂವ್ ಮಾಡ್ಕೊಳ್ಳಿ. ಇವಾಗ ಅದನ್ನು ಯಾವ ರೀತಿ ಸುಡಬೇಕನ್ನೋದನ್ನು ತೋರಿಸ್ತೀನಿ. ನೋಡಿ ಮಕ್ಕಳ, ಬಟ್ಟೆನ ಈ ರೀತಿಯಾಗಿ ಸುಡಬೇಕಾಗತ್ತೆ. ಸುಮ್ಮನೆ ಇಷ್ಟೇ ಮೂವ್ ಮಾಡಬೇಕು ಬೆಂಕಿಗೆ. ನೋಡಿ ಹೀಗೆ ಸುತ್ತಲೂ ಒಂದ್ಸತಿ ಈ ಥರ ಮಾಡಿದ್ರೆ ಸಾಕು. ತುಂಬ ಚಿಕ್ಕ ಮಕ್ಕಳು ಈ ಪ್ರೊಸೆಸ್ನ ಮಾಡೋದು ಬೇಡ, ಯಾರನ್ನ ದೊಡ್ಡವ್ರದ್ದು ಹೆಲ್ಪ್ ತಗೊಳ್ಳಿ. ನೋಡಿ, ಈ ರೀತಿ ಮಾಡಿದ್ರೆ ಸಾಕಾಗುತ್ತೆ. ಸುತ್ತಲೂ ಒಂದ್ಸಲ ಈ ಥರ ಮಾಡಿದ್ರೆ ಸಾಕಾಗುತ್ತೆ ಮಕ್ಕಳ. ನೋಡಿ ಮಕ್ಕಳ, ಇದು ಸಿಲ್ಕ್ ಬಟ್ಟೆಯಲ್ಲಿ ಕಟ್ ಮಾಡ್ಕೊಂಡಿರೋಂಥ ಪೀಸಸ್ಸು. ಇದನ್ನು ಯಾವ ರೀತಿ ಜೋಡಣೆ ಮಾಡಬೇಕು ಅಂತ ಇವಾಗ ತೋರಿಸ್ತೀನಿ. ನೋಡಿ, ಸೇಮ್ ಅದೇ ಮುಂಚೆ ಮಾಡಿದ್ವಲ್ಲ ಅದೇ ರೀತಿ ಮಾಡಿಕೊಂಡು ಸೂಜಿನ ಹೀಗೆ ಸಿಕ್ಕಿಸ್ಕೊಂಡು, ಇದು ಸಿಲ್ಕ್ ಬಟ್ಟೆ ಆಗಿರೋದ್ರಿಂದ ತುಂಬ ತೆಳ್ಳಗಿರುತ್ತೆ. ನೋಡಿ, ನಾವು ಮುಂಚೆ ಏನು ಮಾಡಿದ್ವಿ, ಮೂರು ಮೂರು ಪೆಟಲ್ಗೆ ಒಂದೊಂದು ಬೀಡ್ ಹಾಕಿದ್ವಿ. ಇವಾಗ 6 ಪೆಟಲ್ಗೆ ಒಂದ್ಸತಿ ಬೀಡ್ ಹಾಕಿದ್ರೆ ಸಾಕಾಗತ್ತೆ ಮಕ್ಕಳ. ನೋಡಿ, ಈ ಥರ ಸ್ವಲ್ಪ ಕ್ರಾಸ್ ಮಾಡಿಕೊಂಡು ಇದನ್ನು ಈ ರೀತಿ ಮಡಚಬೇಕು. ನೋಡಿ, ಈ ರೀತಿ ಒಳಗಡೆಗೆ ಮಡ್ಚ್ಕೊಂಡು ಇದನ್ನು ಹೊರಗಡೆಗೆ ಮಡಚಿದ್ರೆ ಇಷ್ಟೇ ಸಾಕಾಗತ್ತೆ. ಓಕೆನಾ? ನೋಡಿ, ಈ ರೀತಿ ಎಲ್ಲ ಮುಗಿದ್ಮೇಲೆ ಸೂಜಿಯಿಂದ ಹೀಗೆ ಹಿಂದಕ್ಕೆ ತಳ್ಕೋಬೇಕಾಗತ್ತೆ. ನೋಡಿ, ಹೀಗೆ ಎಳೆದು ಇದಕ್ಕೆ ಹಿಂಗೆ ಕೂರಿಸ್ಬೇಕಾಗತ್ತೆ. ಓಕೆನಾ? ನಾನಿಲ್ಲಿ ಲೈಟ್ ಪಿಂಕ್ ಕಲರ್ಗೆ ಡಾರ್ಕ್ ಪರ್ಪಲ್ ಕಲರು ಅಥವಾ ಡಾರ್ಕ್ ಪಿಂಕ್ ಕಲರ್ ಅಂತ ಹೇಳ್ಬೋದು, ಆ ಕಲರ್ನ ಯೂಸ್ ಮಾಡ್ತಾಯಿದ್ದೀವಿ. ಇದು ಹ್ಯಾಂಗ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಸ್ವಲ್ಪ ಉದ್ದ ಮಾಡ್ಕೊಳ್ಳೋಣ ಮಕ್ಕಳ ಇದನ್ನು. ನೋಡಿ, ಈ ರೀತಿಯಾಗಿ ಹೀಗೊಂದು ಫೋಲ್ಡ್ ಮಾಡಿ ಹೀಗೊಂದು ಫೋಲ್ಡ್ ಮಾಡಿದ್ರೆ ಸಾಕು. ನೋಡಿ, ಈ ರೀತಿ ಮೂರು ಮೂರು ಪೆಟಲ್ ಮಾಡಿ ಒಟ್ಟು 6 ಪೆಟಲ್ ಆದಮೇಲೆ ಒಂದು ಬೀಡ್ ಹಾಕಬೇಕಾಗತ್ತೆ ಇದಕ್ಕೆ. ನೋಡಿ, ಈ ರೀತಿ ಮಾಡಿ ಇದನ್ನು ಸೂಜಿಯಿಂದ ಹಿಂದಕ್ಕೆ ತಳ್ಕೋಬೇಕು.
ಈಗ ಒಂದು ಬೀಡ್ ಹಾಕ್ಕೊಳ್ಳೋಣ. ಆಯಿತಾ? ಇದೇ ರೀತಿ 2 ಸಲ ಅಥವಾ 3 ಸಲ ಮಾಡಿದ್ರೆ ಸಾಕಾಗುತ್ತೆ ಮಕ್ಕಳ. ಈ ಹಾರಕ್ಕೆ ಇದು ತುಂಬ ಉದ್ದ ಬೇಡ, ಯಾಕಂದರೆ ಇದು ಬರೀ ಒಂದು ಮೊಳದಷ್ಟು ಮಾತ್ರನೇ ಇದೆ. ಕಲರ್ ಕಲರು ಮಾಡಿದಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಇದು ಒಂದೇ ಮೊಳ ಇರೋದ್ರಿಂದ ಇದನ್ನು ಸ್ವಲ್ಪ ಚಿಕ್ಕದಾಗಿ ಬೇರೆ ಕಲರಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಎಡ್ಜಸ್ ಒಂಥರ ಕಲರ್ ಬರುತ್ತೆ ನೋಡಿ. 3 3 ಪೆಟಲ್ಸ್ದು ಒಂದು ಸೆಟ್ ಆಗಿದೆ. ಈಗ ಇನ್ನೊಂದು ಸೆಟ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಮಾಡಬೇಕು. ಮತ್ತು ಇದನ್ನು ಸೂಜಿಯಿಂದ ಹಿಂದಕ್ಕೆ ತಳ್ಕೊಳ್ಳೋಣ. ಇದು ಬಟ್ಟೆ ದಾರ ದಪ್ಪ ಇರೋದ್ರಿಂದ ಬೇಗ ಹಿಂದಕ್ಕೆ ಹೋಗೋದಿಲ್ಲ ಮಕ್ಕಳ, ಅದರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಇದನ್ನು ಅರೇಂಜ್ ಮಾಡಿದ್ಮೇಲೆ ನೋಡಿ, ಈ ಥರ ಮಧ್ಯ ಮಧ್ಯ ಬರೋ ಥರ ಪೆಟಲ್ಸ್ನ ನಾವು ಅರೇಂಜ್ ಮಾಡ್ಕೋಬೇಕು. ಎಲ್ಲ ಪೆಟಲು ಒಂದರ ಮೇಲೆ ಒಂಥರ ನೋಡಿ ಈ ಥರ ಕಾಣಿಸ್ಬಾರ್ದು. ಇದನ್ನು ಜರುಗಿಸ್ಕೋಬೇಕು. ಈ ಥರ ಎರಡು ಪೆಟಲ್ ಮಧ್ಯದಲ್ಲಿ ಒಂದು ಪೆಟಲ್ ಬರೋ ಥರ ನಾವು ಅರೇಂಜ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಬರಬೇಕು. ಓಕೆನಾ? ನೋಡಿ ಮಕ್ಕಳ, ಈ ರೀತಿಯಾಗಿ ಎಲ್ಲ ಪೀಸಸ್ನ ಸುಟ್ಟಿದ್ದಾಗಿದೆ. ಈ ರೀತಿ ಫಿನಿಶಿಂಗ್ ಇದೆ ಎಲ್ಲನೂ. ನೀವು ಸಹ ಎಲ್ಲ ಒಂದೇ ಸತಿ ಮಾಡಿ ಇಟ್ಕೊಂಡು ಆಮೇಲೆ ಪೋಣ್ಸೋಕ್ಕೆ ಸ್ಟಾರ್ಟ್ ಮಾಡಿ. ಸಿಲ್ಕ್ ಬಟ್ಟೆ ಸಹ ತುಂಬ ಚೆನ್ನಾಗಿ ಬಂದಿದೆ. ಇದು ನೋಡಿ, ನೈಸ್ ಫಿನಿಶಿಂಗ್ ಬಂದಿದೆ. ಇದು ಈ ರೀತಿಯಾಗಿ ಬರಬೇಕು. ಇವಾಗ ಪೋಣ್ಸೋದು ಯಾವ ರೀತಿ ಅಂತ ನೋಡೋಣ. ನೋಡಿ ಮಕ್ಕಳ, ಈ ರೀತಿಯಾದಂತಹ ದಾರ ತೊಗೋಬೇಕು. ಇಲ್ಲಾಂದರೆ ವೈಟ್ ದಾರದಲ್ಲಿ ಸಹ ನೀವು ಹೊಲಿಬೋದು. ಬಟ್ಟೆ ಯಾವ ಕಲರ್ ಇರುತ್ತೋ ಅದಕ್ಕೆ ಮ್ಯಾಚಿಂಗ್ ದಾರನ ನಾನು ತಗೊಂಡಿದ್ದೀನಿ. ಆ ದಾರನ ಒಂದು 10 ಎಳೆ ಮಾಡಿಕೊಂಡ್ರೆ ನೋಡಿ ಇಷ್ಟು ದಪ್ಪ ಆಗುತ್ತದು. ಓಕೆನಾ? ಇದನ್ನು ಯಾವ ರೀತಿ ಗಂಟು ಹಾಕಬೇಕು ನೋಡಿ. ನಿಮ್ಮ ಹತ್ರ ರಿಂಗ್ ಇದ್ದರೆ ರಿಂಗನ್ನು ನೀವು ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ಗಂಟನ್ನು ಈ ರೀತಿಯಾಗಿ ಹಾಕಬೇಕಾಗತ್ತೆ. ನೋಡಿ, ಒಂದು ಬೆಟ್ಟಲ್ಲಿ ಈ ಥರ ಇಟ್ಕೊಂಡು ಇದು ಮೇಲೆ ಹ್ಯಾಂಗ್ ಮಾಡೋದಕ್ಕೆ ಹೋಗುತ್ತೆ ಮಕ್ಕಳ. ನೋಡಿ, ಈ ರೀತಿ 2 ಸಲ ಗಂಟು ಹಾಕಿ ಇಟ್ಕೊಳ್ಳಿ ಇದನ್ನು. ಈ ಎಕ್ಸ್ಟ್ರಾ ಇರೋ ಥ್ರೆಡ್ಡನ್ನು ಟ್ರಿಮ್ ಮಾಡ್ಕೊಳ್ಳಿ. ಓಕೆನಾ? ನೋಡಿ, ಈ ರೀತಿ ಬರುತ್ತೆ. ಇದನ್ನು ಹ್ಯಾಂಗ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಇವಾಗ ಇದಕ್ಕೆ ಸೂಜಿನ ಪೋಣಿಸ್ಕೋಬೇಕು. ನೋಡಿ, ಈ ರೀತಿ ಪೋಣಿಸ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿಯಾದಂತಹ ಮಣಿಗಳಿರುತ್ತಲ್ವ, ಇದನ್ನು ಒಂದು 5 ಮಣಿಯಷ್ಟು ನಾವು ಮುಂಚೆನೇ ಪೋಣಿಸ್ಕೋಬೇಕಾಗತ್ತೆ. ನೋಡಿ, ಈ 5 ಮಣಿಗಳನ್ನ ಈ ರೀತಿಯಾಗಿ ಪೋಣಿಸ್ಕೊಳ್ತಾ ಹೋಗೋಣ.
ನೋಡಿ, ಈ ರೀತಿ ಪೋಣಿಸಿ ಹಿಂದಕ್ಕೆ ಬಿಡಬೇಕು. ನಾವು ಹ್ಯಾಂಗ್ ಮಾಡ್ತೀವಲ್ವ, ಈ ಮಣಿಗಳು ಅಲ್ಲಿಗೆ ಹೋಗುತ್ತೆ. ನೋಡಿ, ಈ ರೀತಿ ಒಂಥರ ಸ್ಟಾಪರ್ ಥರ ಯೂಸ್ ಆಗುತ್ತೆ ಇದು. ಇದು ನೋಡಿ, ಥರ್ಮಾಕೋಲ್ದು ಬೆಂಡಿದು. ಯಾವ್ದಾದ್ರು ಎಲೆಕ್ಟ್ರಾನಿಕ್ ವಸ್ತು ತೊಗೊಂಡು ಬಂದರೆ ಮನೆಗೆ ಅದರಲ್ಲಿರುತ್ತಲ್ವ, ಅದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಈ ರೀತಿಯಾಗಿ ನೀವು ಸ್ಟಿಕ್ ಮಾಡಬೇಕಾಗತ್ತೆ. ಸೂಜಿನ ಸ್ಟಿಕ್ ಮಾಡಿ ಒಂದೊಂದೇ ಪೆಟಲ್ನ ನೋಡಿ, ಈ ರೀತಿಯಾಗಿ ಒಂದೊಂದೇ ಪೆಟಲ್ನ ಒಂದು ಸಲ ಹೀಗೆ ಮಡಚಬೇಕು, ಇನ್ನೊಂದು ಸಲ ಹೀಗೆ ಮಡಚಿ ಎರಡು ಸೇರಿಸಿ ಇನ್ನೊಂದು ಸಲ ಹೀಗೆ ಫೋಲ್ಡ್ ಮಾಡಬೇಕು. ಓಕೆನಾ? ನೋಡಿ, ಈ ರೀತಿಯಾಗಿ ಸೆಂಟ್ರಿಗೆ ಬರುತ್ತಲ್ವ, ಹಿಂಗೆ ಇಟ್ಕೊಂಡ್ರೆ ಸೆಂಟ್ರಿಗೆ ಬರಬೇಕು. ಈ ಕಡೆನೂ ಅಷ್ಟೇ ಇರಬೇಕು, ಈ ಕಡೆನೂ ಅಷ್ಟೇ ಇರಬೇಕು ಗ್ಯಾಪು. ಇದನ್ನು ಈ ರೀತಿಯಾಗಿ ಚುಚ್ಕೊಳ್ತಾ ಹೋಗಬೇಕು. ಒಂದಾಗಿದೆ, ಎರಡನೇದಿದು ಸ್ವಲ್ಪ ಕ್ರಾಸಾಗಿ ಮಾಡಿ ನೋಡಿ, 3 ಪೆಟಲ್ ಕುತ್ಕೋಬೇಕು. ಒಂದಾಗಿದೆ, ಎರಡಾಗಿದೆ. ಇವಾಗ ಈ ಕಡೆಗೆ ಇನ್ನೊಂದು ಹಾಕ್ತೀನಿ. ನೋಡಿ, ಹೀಗೆ ಈ ರೀತಿ 3 ಪೆಟಲ್ ಆದಮೇಲೆ ಒಂದು ಬೀಡ್ ಹಾಕಬೇಕು. ನೋಡಿ, ಈ ರೀತಿ ಒಂದು ಬೀಡನ್ನು ಹಾಕಬೇಕಾಗತ್ತೆ ಅದಕ್ಕೆ. ಏನಕ್ಕಂದರೆ ನಾವು ಪ್ರೆಸ್ ಮಾಡಿದಾಗ ಅದು ಒಳಗಡೆ ಹೋಗೋದಿಲ್ಲ, ಬೀಡ್ ಹಾಕ್ಬಿಟ್ರೆ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಆಯಿತಾ? ನೋಡಿ, ಈ ರೀತಿ ಫುಲ್ಲು ಹಿಂದಕ್ಕೆ ಎಳಿಬೇಕು ಇದನ್ನು. ನೋಡಿ, ಈ ರೀತಿ ಬರುತ್ತೆ ಇದು. ಓಕೆನಾ? ನೆಕ್ಸ್ಟು ಮತ್ತೆ ಅದೇ ರೀತಿ ಚುಚ್ಚಿ ಇಟ್ಕೊಳ್ಳಿ, ಮತ್ತು 3 ಪೆಟಲ್ ಹಾಕಬೇಕು. ನೋಡಿ, ಒಂದು ಡೈರೆಕ್ಷನ್ ನೋಡ್ಕೊಂಡು ನೋಡಿಕೊಂಡು ಹಾಕಬೇಕಾಗತ್ತೆ ಮಕ್ಕಳ. 2, 3. 3 ಹಾಕಿದ್ಮೇಲೆ ಮತ್ತೆ ಒಂದು ಬೀಡ್ ಹಾಕಬೇಕು. ನೋಡಿ, ಈ ರೀತಿ ಒಂದು ಬೀಡು, ಇದನ್ನು ಫುಲ್ ಹಿಂದಕ್ಕೆ ಜರುಗಿಸ್ಬೇಕು. ನೋಡಿ, ಈ ರೀತಿಯಾಗಿ ಬರುತ್ತೆ. ಆದರೆ ನಿಮಗೆ ಮಾಡ್ತಾ ಮಾಡ್ತಾ ಈ ಬೀಡು ಕಾಣಿಸೋದಿಲ್ಲ. ನೋಡಿ, ಫುಲ್ ಕವರ್ ಆಗುತ್ತೆ. ಓಕೆನಾ? ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ, ಸುಮಾರಷ್ಟು ಉದ್ದ ಆದಮೇಲೆ ಇದು ಈ ರೀತಿಯಾಗಿ ಕಾಣಿಸುತ್ತೆ. ನೋಡೋದಕ್ಕೆ ಕಣಿಗಿಲೆ ಹೂವಿನ ಹಾರದಂತೆ ಕಾಣಿಸುತ್ತೆ ಮಕ್ಕಳೇ ಇದು. ನೋಡಿ, ಈ ರೀತಿಯಾಗಿ ಬರುತ್ತೆ.
ನೋಡಿ ಮಕ್ಕಳ, ಇದಿಷ್ಟಾದಮೇಲೆ ನೋಡಿ ಇಷ್ಟೇ ಒಂದು 2 ಇಂಚಸ್ ಅಷ್ಟು ಮಾಡಿದ್ದೀನಿ ನಾನು. ಇದನ್ನು ಯಾವ ರೀತಿ ಎಂಡ್ ಮಾಡಬೇಕು ನೋಡೋಣ. ನಮಗೆ ಎಷ್ಟು ಬೇಕೋ ಅಷ್ಟು ಹೊಲಿದಿದ್ದಾದಮೇಲೆ ಈ ರೀತಿ ಒಂದು ಬೀಡನ್ನ ತಗೊಂಡು ಎಂಡ್ ಮಾಡಬೇಕಾಗತ್ತೆ. ಹೀಗೆ ಹಾಕಿರ್ತೀವಲ್ವ, ಇದು ಎಷ್ಟು ಬೇಕೋ ಅಷ್ಟು ಹಿಂದಕ್ಕಿಗೆ ಪುಷ್ ಮಾಡ್ಕೋಬೇಕು. ಸ್ವಲ್ಪ ಟೈಟ್ ಮಾಡಿಕೊಂಡು ಈ ಒಂದೇ ಒಂದು ಪೆಟಲ್ ಒಳಗಡೆ ಈ ರೀತಿಯಾಗಿ ದಾರನ ತಗೋಬೇಕಾಗತ್ತೆ ನೋಡಿ. ಓಕೆನಾ? ಆ ಟೈಮಲ್ಲಿ ಬೀಡ್ ಟೈಟ್ ಆಗುತ್ತೆ ನೋಡಿ. ಈ ರೀತಿಯಾಗಿ ಹೀಗೆ ಎಳೆದು ಈ ಬೀಡನ್ನ ಇಲ್ಲಿ ಟೈಟ್ ಮಾಡ್ಕೋಬೇಕು. ಮತ್ತು ಯಾವ ಪೆಟಲಿಂದ ನಾವು ತೊಗೊಂಡಿರ್ತೀವಿ ಅದೇ ಪೆಟಲ್ಗೆ ಮತ್ತೆ ವಾಪಸ್ ಹಿಂದಕ್ಕೆ ತಗೊಂಡು ಈ ಪೆಟಲ್ ಒಳಗಡೆ ಈ ಬೀಡ್ ಒಳಗಡೆ ಹೋಲಿರುತ್ತಲ್ವ, ಅದಕ್ಕೆ ತಗೊಂಡು ಇದನ್ನು ಬಟ್ಟೆಗೆ ನಾವು ಲಾಕ್ ಮಾಡ್ತೀವಲ್ಲ ಮಕ್ಕಳ, ಹುಕ್ಸ್ ಹಾಕಬೇಕಾದ್ರೆಲ್ಲ ಆ ರೀತಿಯಾಗಿ ಲಾಕ್ ಮಾಡ್ಕೋಬೇಕು. ಬೀಡು ಎರಡು ಕಡೆ ಲಾಕ್ ಆಗಿದೆ. ಇವಾಗ ಯಾವ ಕಡೆಯಿಂದನೂ ಇದು ಬಿಚ್ಚಿ ಬರೋದಿಲ್ಲ. ಆ ರೀತಿ ಎರಡು ಸಲ ಮಾಡಿದ್ರೆ ಸಾಕಾಗತ್ತೆ ಮಕ್ಕಳು. ನೋಡಿ ಈ ರೀತಿ ಲಾಕ್ ಆಗಿದೆ. ಈಗ ಸಣ್ಣದಾಗಿ ಟ್ರಿಮ್ ಮಾಡಿಕೊಂಡ್ರೆ ಆಯ್ತು. ಇದು ಈಗಿದು ರೆಡಿಯಾಗಿದೆ ಮಕ್ಕಳ. ನೋಡಿ ಇಷ್ಟು ಸಾಕು. ಓಕೆನಾ? ನೋಡಿ ಎರಡು ಸೇರಿದ್ರೆ ಈಗ ಈ ರೀತಿಯಾಗಿದೆ. ಇದು ಹ್ಯಾಂಗ್ ಮಾಡೋದು ಈ ರೀತಿಯಾಗಿ ಕಾಣಿಸುತ್ತೆ ಮಕ್ಕಳ. ನೋಡಿ ನಿಜವಾದ ಹೂವಿನ ಥರನೇ ಕಾಣಿಸ್ತಾ ಇದೆ. ನಾನು ನಿಮ್ಗೆ ಇದನ್ನು ಈಗ ಹ್ಯಾಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ನೋಡಿ ಮಕ್ಕಳು, ಈ ರೀತಿಯಾಗಿ ಕಾಣಿಸುತ್ತೆ. ಇದು ದೇವ್ರ ಮನೆ ಬಾಗಿಲಿಗೆ ಹಾಕಿರೋದು. ನೋಡಿ ಸೇಮ್ ಹೂವು ಥರನೇ ಕಾಣಿಸ್ತಾ ಇದೆ. ನೋಡಿ ಇದು ದೇವ್ರ ಫೋಟೋಗೆ ಆ ಕಡೆ ಈ ಕಡೆ ಹಾಕಿರೋದು. ಇದೇ ರೀತಿ ಮೇಲ್ಗಡೆ ಲೇಯರ್ ಸಹ ನಾವು ಮಾಡ್ಕೊಂಡ್ಬಿಟ್ರೆ ಫೋಟೋ ಪೂರ್ತಿ ಕವರ್ ಆಗೋ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳ. ನೋಡಿ ನಿಮಗೆ ದೇವ್ರ ಫೋಟೋಗೆ ಹಾಕೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಡೆಕೋರೇಷನ್ ರೀತಿ ಸಹ ಇದನ್ನು ಉಪಯೋಗ ಮಾಡ್ಕೋಬೋದು.
ನೋಡಿ, ಇದು ದೇವ್ರ ಪಕ್ಕದಲ್ಲಿ ನಾವು ಹೂವು ಎಲ್ಲ ಇಟ್ಟಿರ್ತೀವಲ್ಲ, ಒಂದು ಸ್ಮಾಲ್ ಬೌಲಲ್ಲಿ ಫ್ಲವರ್ ಡೆಕೋರೇಷನ್ ಮಾಡಿರ್ತೀವಿ, ಅದಕ್ಕೂ ಸಹ ಈ ರೀತಿಯಾಗಿ ಇಟ್ಕೋಬೋದು. ಅಥವಾ ದೀಪ ಏನಾದರೂ ಒಂದೇ ದೀಪ ಹಚ್ಚೋರು ಇರ್ತಾರೆ, ಕಾಮಾಕ್ಷಿ ದೀಪ ಹಚ್ಚೋರು ಇರ್ತಾರೆ, ಮಣ್ಣಿನ ದೀಪ ಹಚ್ತಾರೆ, ಅದಕ್ಕೆ ಈ ರೀತಿಯಾಗಿ ಸುತ್ತಲೂ ನಾವು ಇಟ್ಕೊಂಡು ಡೆಕೋರೇಟಿವ್ ಥರ ಯೂಸ್ ಮಾಡ್ಬೋದು ಮಕ್ಕಳ. ನೋಡಿ ಮಕ್ಕಳ, ಈ ರೀತಿಯಾಗಿ ಸತ್ತಿರೋ ಫೋಟೋಗೂ ಕೂಡ ನಾವು ಈ ರೀತಿಯಾಗಿ ಅಲಂಕಾರ ಮಾಡ್ಕೋಬೋದು. ಎಷ್ಟು ಬೇಕೋ ಅಷ್ಟು ಉದ್ದ ಮಾಡಿಕೊಂಡು, ಎಷ್ಟು ಅಗಲ ಬೇಕೋ, ನಾನು ಇದು 2 ಇಂಚು ಅಗಲ ತೊಗೊಂಡು ಮಾಡಿರೋವಂಥದ್ದು. ನೀವು ಬೇಕಾದ್ರೆ 1 ಇಂಚ್ ಅಗಲ ತೊಗೊಂಡು ಮಾಡಿದ್ರೆ ಸ್ವಲ್ಪ ಚಿಕ್ಕದಾಗಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಾನು ನಿಮ್ಗೊಂದು ಐಡಿಯಾ ಕೊಡ್ತಾ ಇದ್ದೀನಿ ಯಾವ ರೀತಿ ಎಲ್ಲ ಇದನ್ನು ಯೂಸ್ ಮಾಡ್ಬೋದು ಅಂತ. ಮಕ್ಕಳ, ಇವತ್ತು ಮಾಡಿರೋ ಈ ಆರ್ಟ್ ಆ್ಯಂಡ್ ಕ್ರಾಫ್ಟ್ ವರ್ಕು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ನೀವು ಬೇರೆ ಬೇರೆ ರೀತಿಯಾದಂತಹ ಬಟ್ಟೆಗಳನ್ನ ಯೂಸ್ ಮಾಡಿಕೊಂಡು ತುಂಬ ಕಲರ್ ಕಲರ್ ಆಗಿ ಸಹ ಮಾಡ್ಕೊಳ್ತಾ ಹೋಗ್ಬೋದು. ನಿಮಗೊಂದು ಐಡಿಯಾ ಕೊಟ್ಟಿದ್ದೀನಿ ಯಾವ ರೀತಿ ಮಾಡ್ಬೋದು ಅಂತ. ಬೇರೆ ಬೇರೆ ರೀತಿಯ ಬಟ್ಟೆಗಳನ್ನ, ಬೇರೆ ಬೇರೆ ಮೆಟೀರಿಯಲ್ನ ತೊಗೊಂಡ್ರೆ ಇನ್ನೂ ಸಾಕಷ್ಟು ವೆರೈಟೀಸ್ ಆಫ್ ಹಾರಾಸ್ ನಿಮಗೆ ಸಿಗುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.